Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿನಾಥರವರ ಸನದು ಮತ್ತು ನುಡಿಮುತ್ತುಗಳು. ಅಭಯಾ ಮಾತಾ. ನೀನೇಕೆ ಅಂಜುವೆ? ನಾನು ಅಲ್ಲಿಲ್ಲವೇ? ನೀನು ಕರ್ಮವನ್ನು ಎಸಗುವಾಗ ನೀನು ಇಲ್ಲಿಯೇ ಇರು, ಇದೇ ನಿನ್ನ ಮನೆ ಎಂದು ತಿಳಿ. ದಾದಾ ಅವರನ್ನು ಹಿಂಸಿಸಲು ಗವರ್ನರ್ ಬಂದ. ನಾನು ಅವನೊಡನೆ ಜಗಳವಾಡಿ ಹಿಂದಕ್ಕೆ ಕಳುಹಿಸಿದೆ. ಕೊನೆಗೆ ಅವನನ್ನು ಸಮ್ಮತಿಸುವಂತೆ ಮಾಡಿದೆ. ನಾನಿಲ್ಲಿರಲು ನಿನಗೇಕೆ ಅಂಜಿಕೆ? ಮಗು ಮಲಗಿದ್ದಾಗ ನಾವು ಪಕ್ಕದಲ್ಲಿಯೇ ಇರಬೇಕು, ಎಚ್ಚರವಾಗಿ ಗಮನಿಸುತ್ತಿರಬೇಕು. ಇಲ್ಲದಿದ್ದರೆ ತೊಂದರೆ ಅನಿವಾರ್ಯ. ಜೈ ಸಾಯಿರಾಮ್.